ನಮಸ್ಕಾರ ರೀ ನಮ್ಮ ರೈತರ ಮಂದಿಗೆ. ಇವತ್ತಿನ ಈ ವಿಡಿಯೋ ಒಳಗೆ ನಮ್ಮ ಹೊಲದಾಗಿನ ಕೆಲಸ ಏನೇನು ಮಾಡ್ಯಾವ ಇವತ್ತು. ದಾಳಂಬ್ರಿ ಗಿಡಕ್ಕೆ ಸಾಲ ಬೋದ ಏರ್ಸೀವಿ, ಹಾಗಾಗಿ ಅದನ್ನ ನೋಡ್ಕೊಂಡು ಬರೋಣ್ರಿ ಇವತ್ತು. ಮೊದಲನೇದಾಗಿ ಇವತ್ತು ನಾವು ಮೈಕೋಟೂಬ್ ಹಾಕೋದಿತ್ತು ರೀ. ಮೈಕೋಟೂಬ್ ಅಂದ್ರೆ ಒಂದು ಗಿಡಕ್ಕೆ ಒಂದು ನೌಜಲ್ ಇರ್ತೈತಿ. ಹಾಗಾಗಿ ಅದನ್ನು ತೆಗೆದ ಜಗ್ಗಿ ಒಂದು ಗಿಡಕ್ಕೆ ಎರಡು ಮೈಕೋಟೂಬ್ ಹಾಕ್ಬೇಕು ರೀ. ಯಾಕಂದರೆ ಎರಡು ಕಡೆ ಗೊಬ್ಬರ ಹಾಕಿರ್ತೀವಿ, ಎರಡು ಕಡೆ ನೀರು ಬೀಳ್ಬೇಕು. ಹಾಗಾಗಿ ಮೈಕೋಟೂಬ್ ಹಾಕಿದ್ರೆ ನೀರು ಬೀಳ್ಬೇಕಂತೇಳಿ. ಮುಂದೆ ಮಧ್ಯಾಹ್ನ ನಮ್ಮ ಅಣ್ಣ ಗಾಡಿ ತೊಗೊಂಡು ಸಾಲು ಏರ್ಸಾಕತ್ತಿದ್ರಿ. ಹಾಗಾಗಿ ದಾಳಂಬ್ರಿ ಗಿಡಕ್ಕೆ ಸಾಲು ಏರ್ಸೋ ಮುಂದೆ ನಾವು ಅಟ್ ವಿಡಿಯೋ ಮಾಡೋನು ನೋಡೋನು ಹೆಂಗಾಕತ್ತೇಳಿ ವಿಡಿಯೋ ಮಾಡಿದ್ದೇನೆ ರೀ. ನೋಡಿರಿ, ಇದು ದಾಳಂಬ್ರಿ ಗಿಡ ಇವು ಹತ್ತು ಎಂಟು ಅದಾವೆ ರೀ. ಇವು ಸಾಲು ಏರ್ಸ್ಯಾಗ ಹಿಂಗಾಗೈತೆ ನೋಡಿರಿ. ಸಾಲು ಏರ್ಸಿದ್ದು ಸಾಲು ಏರ್ಸಿ ಮ್ಯಾಗ ನಮ್ಮದು ಮಹೇಂದ್ರ ಫೈವ್ ಸೆವೆನ್ ಫೈವ್ ಗಾಡಿ ಐತ್ರಿ. ಹಾಗಾಗಿ ಹತ್ತು ಫೂಟ್ ಪೂರಾ ಒಮ್ಮೆ ಹೋಗಂಗೆ ಮಾಡೇವ್ರಿ ನಾವು. ಅದ್ರೊಳಗೆ ಒಂದು ಬ್ಯಾಡ ಎರಡು ಬರಿ ಹೊಡೆದೇವ್ರಿ. ಎರಡು ಬರಿ ಹೊಡೆದ್ರೆ ಬೋದ ಮ್ಯಾಕ್ ಅಕ್ಕವ, ಒಂದಿಟ್ಟು ಹೈಟ್ ಅಕ್ಕವ. ಯಾಕಂದ್ರೆ ನಾಳೆ ನೀರು ಬಿ ಮಳೆ ಆದ್ರೂ ಜರ್ದು ಹೋಕತಿ, ನೀರನ್ನು ಹಿಡಿತೈತಿ. ಹಾಗಾಗಿ ನಾವು ಒಮ್ಮೆ ಹೋಗುವಂಗೆ ಮಾಡೇವಿ. ಇವೆಲ್ಲ ನೋಡಿರಿ ಬೋದ ಹೊಡೆದಿದ್ದು ಇದು. ಈಗ ಇದು ಮಡ್ಗುಂಟಿ ತೊಗೊಂಡ ಮ್ಯಾಗ ಇಲ್ಲಿ ಸಪಾಟ್ ಮಾಡ್ಯಾರ ನೋಡ್ರಿ, ಹಂಗೆ ಸಪಾಟ್ ಮಾಡಿಬಿಡಿದ್ರಿ. ನಾವೀಗ ಇದನ್ನು ಡ್ರಿಪ್ ತೆಗೆದು ಸಪಾಟ್ ಮಾಡ್ಬೇಕು. ಈಗ ಮೂರ ಒಂದು ನಾಲ್ಕೈದು ಪಾಟ ಹೊಡೆದಾನ, ಈಗ ಹೊಡ್ಯಾಕತ್ತಾನ. ಹಂಗಾಗಿ ನಾವು ಮಾಡ್ಬೇಕಾಗೈತಿ. ಹಿಂಗೆ ಮಾಡೋದ್ರಿ ಜಗ್ ಜಗ್ಗ. ಹಂಗೆ ಇಲ್ಲಿ ಸಪಾಟ್ ಮಾಡಾಕತ್ತೀನಿ ನೋಡ್ರಿ ನಾನು. ಸಪಾಟ್ ಅದನ್ನು ಡ್ರಿಪ್ ತೆಗೆದ ಹಂಗೆ ಮುಂದೆ ಸಾಯಂಕಾಲ ನಾಲ್ಕು ಗಂಟೆಗೆ ಒಂದೂವರೆ ಮೇವು ಒಯ್ದಿತ್ತು ರೀ ಎಮ್ಗಳಿಗೆ. ಯಾಕಂದ್ರೆ ಸಂಜೆ ಮಾಡಿ ಆರಕ್ಕೆ ಎಣ್ಣೆ ಹೊಡೆದಿತ್ತು. ಹಂಗಾಗಿ ಒಂದುವರೆ ಮೇವು ಕಡ್ಕೊಂಡು ಹೋಗಿ ಗಾಡ್ಯಾಗ ಹೇರ್ಕೊಂಡು ಪೆಂಡಿ ಕಟ್ಟಿ ತಂದು ಹೋಗಿದೇವು ರೀ. ತಂದು ಹೋಗೋದ ಮುಂದೆ ನಾ ಸಂಜೆ ಮಾಡಿ ಐದುವರೆ ಸುಮಾರು ಎಣ್ಣೆ ಚಾಲೂ ಮಾಡಿದೇವೆ ರೀ ನಾವು. ಎಣ್ಣೆ ನಮ್ಮ ಅಣ್ಣ ಹೊಡ್ಯಾಕತ್ತಾನ ದಾಳಂಬ್ರಿ ಗಿಡಕ್ಕೆ. ಇವು ದೊಡ್ಡದು ಹೊಸ ದಾಳಂಬ್ರಿ ಗಿಡ ದೊಡ್ಡದವ, ದೊಡ್ಡ ಗಿಡ ಎರಡನೇ ಬೆಳೆ ಇದು. ಹಂಗೆ ಎಣ್ಣೆ ಹೊಡ್ಯಾಕ ಕೀಟನಾಶಕ ಎಣ್ಣೆ ಹೊಡ್ಯಾಕತ್ತಾನ. ಹೂ ಬಿಡಿಸ್ತೇವೆ, ಹೂವಿಗೆ ಬಿಟ್ರೆ ಎಣ್ಣೆ ಹೊಡಿಬೇಕೀಗ. ಈ ಯಾವುದೇ ಬೆಳೆ ಆದ್ರೂ ನಮಗೆ ಕಾಯಿ ಸಿಗ್ಬೇಕು, ಏನಾಗ್ಬೇಕು ಅಂತೇಳಿ ಹಂಗೆ ಹೊಡೆದು ನಮ್ಮ ಪ್ರಯತ್ನ ನಾವು ಮಾಡ್ಬೇಕು. ನಾ ಹಂಗೆ ಪೈಪ್ ಜಗ್ಗಿ ಕೊಡೋದು ನೋಡಿರಿ ಕೇಬಲ. ನಮ್ಮ ಅಣ್ಣ ಹಂಗೆ ಹೊಡ್ಕೋತ ಹೋಗ್ತಾನೆ ಮುಂದೆ ಮುಂದೆ. ನಾ ಪೈಪ್ ಜಗ್ಗಿ ಕೊಡ್ಬೇಕು ನೋಡಿರಿ ಹೆಂಗೆ ಕೊಯ್ತು ನೋಡಿರಿ ಹೂವು. ಈ ಹೂವು ಕೂತಿದ್ದು ಮುಂದೆ ಕಾಯ್ದು ಎಲ್ಲ ಮುಂದಿನ ವಿಡಿಯೋ ಒಳಗೆಲ್ಲ ತೋರಿಸ್ತೀನಿ ನೋಡಿರಿ. ಇದು ಹೂವು ಐತಿ, ಚಲೋ ಐತಿ.